tv9 17ನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ತಾವು ಆಗಮಿಸಿದ್ರ. ಕನ್ನಡ ಅಂತಿದ್ದಂಗೆ ಮೊದಲ ಬಾರಿಗೆ ನೆನಪಾಗುವಂಥದ್ದೇ ಕನ್ನಡ ಪರ ಹೋರಾಟಗಾರರು. ಕನ್ನಡ ಪರ ಹೋರಾಟಗಾರರು ನೆನಪಾಗುವಂಥದ್ದೇ TV9. ಪ್ರತಿಯೊಂದು ವಿಚಾರದಲ್ಲೂ ಕೂಡ TV9 ಮೊದಲ ಸಾಲಲ್ಲಿ ನಿಲ್ಲತ್ತೆ. ತಾವೇನು ಹೇಳ್ತೀರಾ?
ಮೊದಲನೇದಾಗಿ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ ಹೇಳ್ತಾ, ಇವತ್ತೇನು 17ರಿಂದ 18 ವರ್ಷ ಏನು ಪ್ರಾರಂಭ ಮಾಡಿ 17ರಿಂದ 18 ವರ್ಷ ಆಗಿದೆ. TV9 2006 December 9ನೇ ತಾರೀಕು ಪ್ರಾರಂಭ ಮಾಡ್ತಾ ಅನ್ಸುತ್ತೆ. ಅವತ್ತಿಂದ ಇವತ್ತವರೆಗೂ ನಮ್ಮ ದೇಶದ ಎಲ್ಲ ಒಂದು ಕಡೆ ಲಾಂಗು ಮಚ್ಚಿ ಗನ್ ಹಿಡ್ಕೊಂಡ್ ಬರೋರು ಸಮೇತ ನೀನ ನಾನ ನೋಡೋಣ ಅನ್ನೋ ಮಟ್ಟಿಗೆ ಭ್ರಷ್ಟರ ವಿರುದ್ಧ ಹೋರಾಟ ಮಾಡಿ ತಮ್ಮ ಪ್ರಾಣದ ಹಂಗನ್ನು ತೊರೆದು ನಮ್ಮ ರಾಜ್ಯದ ಜನತೆ ಕನ್ನಡಿಗರ ನೆಮ್ಮದಿಗಾಗಿ ಏನಾದರೂ ಹೋರಾಟ ಮಾಡಿ ಕಾರ್ಯನಿರ್ವಹಿಸಿದೆ ಅಂದರೆ ಏಕೈಕ ವಾಹಿನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, ಅದು TV9 ವಾಹಿನಿ. ಈ ಸಂದರ್ಭದಲ್ಲಿ 17ನೇ ವಾರ್ಷಿಕೋತ್ಸವ ಆಚರಣೆ ಮಾಡ್ತಾ ಇರ್ತಕ್ಕಂಥ TV9 ವಾಹಿನಿ ಸಿಬ್ಬಂದಿ ಮತ್ತು ಕಿರಣ್ ಅಣ್ಣವರಿಗೆ ಮತ್ತು ಎಲ್ಲ ಸಿಬ್ಬಂದಿಯವರಿಗೂ ನಾನು ಏನೋ ಶುಭಾಶಯಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು, ನಿಮ್ಮ ಡೆಸಿಗ್ನೇಷನ್?
ಕನ್ನಡ ಶಫಿ, ಕರ್ನಾಟಕ ಪ್ರಜಾಪರ ವೇದಿಕೆ ರಾಜ್ಯಾಧ್ಯಕ್ಷರು.
Thank you, thank you so much. Thank you, ಬಂದು ಖುಷಿ ಆಯ್ತು. Thank.